ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಬ್ರಹ್ಮಾಂಡದ ಅತ್ಯಂತ ನಿಗೂಢ ವಿಷಯವಾದ ಬ್ಲ್ಯಾಕ್ ಹೋಲ್ ಬಗ್ಗೆ ತಿಳಿಯೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬ್ಲ್ಯಾಕ್ ಹೋಲ್ ಎಂದರೆ ಕನ್ನಡದಲ್ಲಿ ಕೃಷ್ಣವಿವರ ಎಂದರ್ಥ. ಇದು ಬಾಹ್ಯಾಕಾಶದಲ್ಲಿರುವ ಒಂದು ವಿಚಿತ್ರವಾದ ಪ್ರದೇಶವಾಗಿದೆ. ಇಲ್ಲಿ ಗುರುತ್ವಾಕರ್ಷಣೆ ಶಕ್ತಿ ಎಷ್ಟು ಹೆಚ್ಚಾಗಿರುತ್ತದೆ ಎಂದರೆ ಯಾವುದೂ ಇದರಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಕೇವಲ ವಸ್ತುಗಳಲ್ಲ, ಬೆಳಕು ಕೂಡ ಇದರೊಳಗೆ ಹೋದರೆ ಮರಳಿ ಬರುವುದಿಲ್ಲ. ಈ ಕಾರಣದಿಂದಲೇ ಇದು ನಮಗೆ ಕಪ್ಪಾಗಿ ಅಂದರೆ ಅದೃಶ್ಯವಾಗಿ ಕಾಣಿಸುತ್ತದೆ. ಬ್ಲ್ಯಾಕ್ ಹೋಲ್ ಹೇಗೆ ಹುಟ್ಟುತ್ತದೆ ಎಂಬುದು ಅತ್ಯಂತ ಕುತೂಹಲಕಾರಿ ಸಂಗತಿ. ದೊಡ್ಡ ನಕ್ಷತ್ರಗಳು ತಮ್ಮ ಜೀವಿತಾವಧಿಯ ಕೊನೆಯಲ್ಲಿ ಬ್ಲ್ಯಾಕ್ ಹೋಲ್ ಆಗಿ ಬದಲಾಗುತ್ತವೆ. ಎಲ್ಲ ನಕ್ಷತ್ರಗಳು ಬ್ಲ್ಯಾಕ್ ಹೋಲ್ ಆಗಲು ಸಾಧ್ಯವಿಲ್ಲ. ನಮ್ಮ ಸೂರ್ಯನಿಗಿಂತ ಕನಿಷ್ಠ 10ರಿಂದ 20 ಪಟ್ಟು ದೊಡ್ಡದಾದ ನಕ್ಷತ್ರಗಳು ಮಾತ್ರ ಹೀಗಾಗುತ್ತವೆ. ಒಂದು ಬೃಹತ್ ನಕ್ಷತ್ರವು ತನ್ನ ಇಂಧನವನ್ನು ಪೂರ್ತಿಯಾಗಿ ಬಳಸಿದಾಗ ಅದು ಸ್ಫೋಟಗೊಳ್ಳುತ್ತದೆ. ಈ ಮಹಾನ್ ಸ್ಫೋಟವನ್ನು ವಿಜ್ಞಾನಿಗಳು ಸೂಪರ್ನೋವಾ ಎಂದು ಕರೆಯುತ್ತಾರೆ. ಸ್ಫೋಟದ ನಂತರ ನಕ್ಷತ್ರದ ಮಧ್ಯಭಾಗವು ತನ್ನದೇ ಗುರುತ್ವಾಕರ್ಷಣೆಯಿಂದ ಒಳಕ್ಕೆ ಕುಸಿಯುತ್ತದೆ. ಈ ಕುಸಿತದಿಂದ ಅತ್ಯಂತ ಸಾಂದ್ರವಾದ ಬ್ಲ್ಯಾಕ್ ಹೋಲ್ ಜನ್ಮ ಪಡೆಯುತ್ತದೆ. ಇದರ ಗುರುತ್ವಾಕರ್ಷಣಾ ಬಲವು ನಮ್ಮ ಊಹೆಗೂ ಮೀರಿ ಇರುತ್ತದೆ. ಇದು ತನ್ನ ಸುತ್ತಲಿರುವ ಧೂಳು, ಅನಿಲ ಮತ್ತು ನಕ್ಷತ್ರಗಳನ್ನು ತನ್ನೊಳಗೆ ಎಳೆದುಕೊಳ್ಳುತ್ತದೆ. ಬೆಳಕು ಪ್ರತಿಫಲಿಸದ ಕಾರಣ ನಾವು ಬ್ಲ್ಯಾಕ್ ಹೋಲ್ ಅನ್ನು ನೇರವಾಗಿ ಕಣ್ಣಿನಿಂದ ನೋಡಲು ಸಾಧ್ಯವಿಲ್ಲ. ಆದರೆ ವಿಜ್ಞಾನಿಗಳು ವಿಶೇಷ ದೂರದರ್ಶಕಗಳ ಮೂಲಕ ಇದರ ಅಸ್ತಿತ್ವವನ್ನು ಪತ್ತೆ ಮಾಡುತ್ತಾರೆ. ಬ್ಲ್ಯಾಕ್ ಹೋಲ್ ಸುತ್ತಲಿನ ನಕ್ಷತ್ರಗಳ ವಿಚಿತ್ರ ಚಲನೆಯನ್ನು ನೋಡಿ ಇದನ್ನು ಗುರುತಿಸಲಾಗುತ್ತದೆ. ಬ್ಲ್ಯಾಕ್ ಹೋಲ್ನಲ್ಲಿ ಮುಖ್ಯವಾಗಿ ಎರಡು ಪ್ರಮುಖ ಭಾಗಗಳಿವೆ. ಮೊದಲನೆಯದು ಇವೆಂಟ್ ಹೊರೈಜನ್ ಮತ್ತು ಎರಡನೆಯದು ಸಿಂಗ್ಯುಲಾರಿಟಿ. ಇವೆಂಟ್ ಹೊರೈಜನ್ ಎಂಬುದು ಬ್ಲ್ಯಾಕ್ ಹೋಲ್ನ ಸುತ್ತಲಿರುವ ಒಂದು ಗಡಿಯಾಗಿದೆ. ಈ ಗಡಿಯನ್ನು ದಾಟಿದ ಯಾವುದೇ ವಸ್ತು ಮತ್ತೆ ಎಂದಿಗೂ ಮರಳಿ ಬರಲು ಸಾಧ್ಯವಿಲ್ಲ. ಆದ್ದರಿಂದಲೇ ಇದನ್ನು ಪಾಯಿಂಟ್ ಆಫ್ ನೋ ರಿಟರ್ನ್ ಎಂದು ಕರೆಯುತ್ತಾರೆ. ಸಿಂಗ್ಯುಲಾರಿಟಿ ಎಂಬುದು ಬ್ಲ್ಯಾಕ್ ಹೋಲ್ನ ತೀರಾ ಕೇಂದ್ರ ಬಿಂದುವಾಗಿದೆ. ಇಲ್ಲಿ ದ್ರವ್ಯರಾಶಿಯು ಒಂದು ಸಣ್ಣ ಬಿಂದುವಿನಲ್ಲಿ ಅಡಕವಾಗಿರುತ್ತದೆ. ಇಲ್ಲಿ ಸಾಂದ್ರತೆಯು ಅನಂತವಾಗಿರುತ್ತದೆ ಎಂದು ವಿಜ್ಞಾನ ನಂಬುತ್ತದೆ. ಬ್ಲ್ಯಾಕ್ ಹೋಲ್ ಗಾತ್ರದಲ್ಲಿ ಚಿಕ್ಕದಾಗಿದ್ದರೂ ತೂಕದಲ್ಲಿ ಅತಿ ಹೆಚ್ಚು ಇರುತ್ತವೆ. ಉದಾಹರಣೆಗೆ, ಭೂಮಿಯನ್ನು ಒಂದು ಸಣ್ಣ ಬೆಣಚು ಕಲ್ಲಿನ ಗಾತ್ರಕ್ಕೆ ಕುಗ್ಗಿಸಿದರೆ ಅದು ಬ್ಲ್ಯಾಕ್ ಹೋಲ್ ಆಗುತ್ತದೆ. ಬ್ಲ್ಯಾಕ್ ಹೋಲ್ಗಳಲ್ಲಿ ಹಲವು ವಿಧಗಳಿವೆ ಎಂದು ಸಂಶೋಧನೆಗಳು ಹೇಳುತ್ತವೆ. ಸಣ್ಣ ಗಾತ್ರದ ಬ್ಲ್ಯಾಕ್ ಹೋಲ್ಗಳನ್ನು ಸ್ಟೆಲ್ಲಾರ್ ಬ್ಲ್ಯಾಕ್ ಹೋಲ್ ಎನ್ನಲಾಗುತ್ತದೆ.
ಅತಿ ದೊಡ್ಡದಾದ ಬ್ಲ್ಯಾಕ್ ಹೋಲ್ಗಳನ್ನು ಸೂಪರ್ ಮ್ಯಾಸಿವ್ ಬ್ಲ್ಯಾಕ್ ಹೋಲ್ ಎನ್ನಲಾಗುತ್ತದೆ. ಪ್ರತಿಯೊಂದು ಗ್ಯಾಲಕ್ಸಿಯ ಮಧ್ಯಭಾಗದಲ್ಲೂ ಒಂದು ಸೂಪರ್ ಮ್ಯಾಸಿವ್ ಬ್ಲ್ಯಾಕ್ ಹೋಲ್ ಇರುತ್ತದೆ. ನಮ್ಮ ಕ್ಷೀರಪಥ ಅಥವಾ ಮಿಲ್ಕಿ ವೇ ಗ್ಯಾಲಕ್ಸಿಯಲ್ಲೂ ಒಂದು ದೈತ್ಯ ಬ್ಲ್ಯಾಕ್ ಹೋಲ್ ಇದೆ. ಅದರ ಹೆಸರು ಸಗಿಟೇರಿಯಸ್ ಎ. ಬ್ಲ್ಯಾಕ್ ಹೋಲ್ ಹತ್ತಿರ ಹೋದರೆ ಸಮಯದ ವೇಗವು ವಿಚಿತ್ರವಾಗಿ ಬದಲಾಗುತ್ತದೆ. ಆಲ್ಬರ್ಟ್ ಐನ್ಸ್ಟೈನ್ ಅವರ ಸಾಪೇಕ್ಷತಾ ಸಿದ್ಧಾಂತದ ಪ್ರಕಾರ ಇಲ್ಲಿ ಸಮಯ ನಿಧಾನವಾಗುತ್ತದೆ. ಬ್ಲ್ಯಾಕ್ ಹೋಲ್ ಹತ್ತಿರವಿರುವ ವ್ಯಕ್ತಿಗೆ ಸಮಯ ನಿಧಾನವಾಗಿ ಕಳೆದಂತೆ ಅನಿಸುತ್ತದೆ. ಆದರೆ ದೂರದಲ್ಲಿರುವವರಿಗೆ ಆ ವ್ಯಕ್ತಿ ಅಲ್ಲೇ ಸ್ತಬ್ಧವಾಗಿ ನಿಂತಿರುವಂತೆ ಕಾಣುತ್ತಾನೆ. ಬ್ಲ್ಯಾಕ್ ಹೋಲ್ನೊಳಗೆ ಬಿದ್ದರೆ ಏನಾಗುತ್ತದೆ ಎಂಬುದು ರೋಚಕವಾಗಿದೆ. ಈ ಪ್ರಕ್ರಿಯೆಯನ್ನು ವಿಜ್ಞಾನಿಗಳು ಸ್ಪೆಗೆಟಿಫಿಕೇಶನ್ ಎಂದು ಕರೆಯುತ್ತಾರೆ. ಅಂದರೆ ಮನುಷ್ಯನ ದೇಹವು ನೂಡಲ್ಸ್ ಅಥವಾ ಸ್ಪೆಗೆಟಿಯಂತೆ ಉದ್ದವಾಗಿ ಎಳೆಯಲ್ಪಡುತ್ತದೆ. ಕಾಲುಗಳು ಮೇಲಿನ ಗುರುತ್ವಾಕರ್ಷಣೆ ತಲೆಗಿಂತ ಹೆಚ್ಚಿರುವುದರಿಂದ ಈ ಸ್ಥಿತಿ ಉಂಟಾಗುತ್ತದೆ. ಬ್ಲ್ಯಾಕ್ ಹೋಲ್ಗಳು ಬ್ರಹ್ಮಾಂಡದ ವ್ಯಾಕ್ಯೂಮ್ ಕ್ಲೀನರ್ಗಳಂತೆ ಕೆಲಸ ಮಾಡುವುದಿಲ್ಲ. ಅವು ಕೇವಲ ತಮ್ಮ ಹತ್ತಿರ ಬಂದ ವಸ್ತುಗಳನ್ನು ಮಾತ್ರ ಸೆಳೆದುಕೊಳ್ಳುತ್ತವೆ. ಬಹಳ ದೂರದಲ್ಲಿರುವ ವಸ್ತುಗಳ ಮೇಲೆ ಅವು ಯಾವುದೇ ಪ್ರಭಾವ ಬೀರುವುದಿಲ್ಲ. ನಮ್ಮ ಸೂರ್ಯ ಎಂದಿಗೂ ಬ್ಲ್ಯಾಕ್ ಹೋಲ್ ಆಗಲು ಸಾಧ್ಯವೇ ಇಲ್ಲ. ಏಕೆಂದರೆ ಸೂರ್ಯನ ದ್ರವ್ಯರಾಶಿ ಬ್ಲ್ಯಾಕ್ ಹೋಲ್ ಆಗಲು ಬೇಕಾದಷ್ಟು ದೊಡ್ಡದಾಗಿಲ್ಲ. ಬ್ಲ್ಯಾಕ್ ಹೋಲ್ಗಳಿಂದ ಹಾಕಿಂಗ್ ರೇಡಿಯೇಷನ್ ಎಂಬ ಕಿರಣಗಳು ಹೊರಬರುತ್ತವೆ. ಇದನ್ನು ಪ್ರಸಿದ್ಧ ವಿಜ್ಞಾನಿ ಸ್ಟೀಫನ್ ಹಾಕಿಂಗ್ ಅವರು ಪತ್ತೆ ಹಚ್ಚಿದರು. ಈ ವಿಕಿರಣದಿಂದಾಗಿ ಬ್ಲ್ಯಾಕ್ ಹೋಲ್ಗಳು ನಿಧಾನವಾಗಿ ಶಕ್ತಿಯನ್ನು ಕಳೆದುಕೊಳ್ಳುತ್ತವೆ. ಅಂತಿಮವಾಗಿ ಅವು ಆವಿಯಾಗಿ ಬ್ರಹ್ಮಾಂಡದಿಂದ ಕಣ್ಮರೆಯಾಗಬಹುದು. ಆದರೆ ಈ ಪ್ರಕ್ರಿಯೆಗೆ ಕೋಟ್ಯಾಂತರ ವರ್ಷಗಳ ಸಮಯ ಬೇಕಾಗುತ್ತದೆ. 2019ರಲ್ಲಿ ವಿಜ್ಞಾನಿಗಳು ಇತಿಹಾಸದಲ್ಲಿ ಮೊದಲ ಬಾರಿಗೆ ಬ್ಲ್ಯಾಕ್ ಹೋಲ್ ಚಿತ್ರವನ್ನು ತೆಗೆದರು. ಇದು ಮೆಸ್ಸಿಯರ್ 87 ಎಂಬ ಗ್ಯಾಲಕ್ಸಿಯಲ್ಲಿರುವ ಬ್ಲ್ಯಾಕ್ ಹೋಲ್ ಆಗಿದೆ. ಈ ಚಿತ್ರವು ಬ್ಲ್ಯಾಕ್ ಹೋಲ್ ಅಸ್ತಿತ್ವಕ್ಕೆ ಅತಿದೊಡ್ಡ ಪುರಾವೆಯಾಯಿತು. ಬ್ಲ್ಯಾಕ್ ಹೋಲ್ ಸುತ್ತಲೂ ಇರುವ ಪ್ರಕಾಶಮಾನ ಉಂಗುರವನ್ನು ಅಕ್ರಿಷನ್ ಡಿಸ್ಕ್ ಎನ್ನಲಾಗುತ್ತದೆ. ಇದು ಅತಿ ವೇಗವಾಗಿ ಸುತ್ತುವ ಅನಿಲ ಮತ್ತು ಧೂಳಿನಿಂದ ಮಾಡಲ್ಪಟ್ಟಿದೆ. ಈ ಅನಿಲಗಳ ಘರ್ಷಣೆಯಿಂದಾಗಿ ಅತೀವ ಶಾಖ ಮತ್ತು ಬೆಳಕು ಉತ್ಪತ್ತಿಯಾಗುತ್ತದೆ. ಬ್ಲ್ಯಾಕ್ ಹೋಲ್ಗಳು ಬ್ರಹ್ಮಾಂಡದ ವಿಕಾಸದಲ್ಲಿ ಬಹುಮುಖ್ಯ ಪಾತ್ರ ವಹಿಸುತ್ತವೆ. ಅವು ಗ್ಯಾಲಕ್ಸಿಗಳ ಬೆಳವಣಿಗೆ ಮತ್ತು ಆಕಾರವನ್ನು ನಿಯಂತ್ರಿಸುತ್ತವೆ. ಬ್ಲ್ಯಾಕ್ ಹೋಲ್ ಎಂಬ ಹೆಸರನ್ನು ಮೊದಲು ಪ್ರಸಿದ್ಧಿಗೊಳಿಸಿದವರು ಜಾನ್ ವೀಲರ್. ಆದರೆ ಇದರ ಗಣಿತದ ಸೂತ್ರಗಳನ್ನು ಮೊದಲು ನೀಡಿದವರು ಕಾರ್ಲ್ ಸ್ಕ್ವಾಡ್ಚೈಲ್ಡ್. ಐನ್ಸ್ಟೈನ್ ಮೊದಮೊದಲು ಬ್ಲ್ಯಾಕ್ ಹೋಲ್ಗಳು ಇರಲು ಸಾಧ್ಯವಿಲ್ಲ ಎಂದು ಭಾವಿಸಿದ್ದರು. ಆದರೆ ಅವರ ಸಮೀಕರಣಗಳೇ ಇವುಗಳ ಇರುವಿಕೆಯ ಗಣಿತೀಯಾಗಿ ಸಾಬೀತುಪಡಿಸಿದವು. ಬ್ಲ್ಯಾಕ್ ಹೋಲ್ಗಳು ಕೇವಲ ವಿನಾಶದ ಸಂಕೇತವಲ್ಲ, ಅವು ಸೃಷ್ಟಿಗೂ ಪೂರಕವಾಗಿವೆ. ಕೆಲವು ಸಿದ್ಧಾಂತಗಳ ಪ್ರಕಾರ ಬ್ಲ್ಯಾಕ್ ಹೋಲ್ ಇನ್ನೊಂದು ಬ್ರಹ್ಮಾಂಡಕ್ಕೆ ದಾರಿಯಾಗಿರಬಹುದು.
ಇದನ್ನು ವರ್ಮ್ ಹೋಲ್ ಎಂಬ ಕಾಲ್ಪನಿಕ ದಾರಿಯ ಮೂಲಕ ವಿವರಿಸಲಾಗುತ್ತದೆ. ಆದರೆ ವರ್ಮ್ ಹೋಲ್ ಅಸ್ತಿತ್ವದ ಬಗ್ಗೆ ಇನ್ನೂ ಯಾವುದೇ ಗಟ್ಟಿ ಪುರಾವೆಗಳಿಲ್ಲ. ಬ್ಲ್ಯಾಕ್ ಹೋಲ್ಗಳು ಅತಿ ಹೆಚ್ಚು ವೇಗದಲ್ಲಿ ತನ್ನ ಅಕ್ಷದ ಮೇಲೆ ಸುತ್ತುತ್ತವೆ. ಕೆಲವು ಬ್ಲ್ಯಾಕ್ ಹೋಲ್ಗಳು ಸೆಕೆಂಡಿಗೆ ನೂರಾರು ಬಾರಿ ಭ್ರಮಣ ಮಾಡುತ್ತವೆ. ಇವುಗಳಿಂದ ಅತಿ ಶಕ್ತಿಯುತವಾದ ಕ್ಷಕಿರಣಗಳು ಅಥವಾ ಎಕ್ಸ್ರೇಗಳು ಹೊರಹೊಮ್ಮುತ್ತವೆ. ಇವುಗಳನ್ನು ಭೂಮಿಯ ಸುತ್ತಲಿರುವ ಎಕ್ಸ್ರೇ ಟೆಲಿಸ್ಕೋಪ್ಗಳು ಪತ್ತೆ ಹಚ್ಚುತ್ತವೆ. ಎರಡು ಬ್ಲ್ಯಾಕ್ ಹೋಲ್ಗಳು ಪರಸ್ಪರ ಹತ್ತಿರ ಬಂದಾಗ ಒಂದಕ್ಕೊಂದು ಡಿಕ್ಕಿ ಹೊಡೆಯಬಲ್ಲವು. ಇಂತಹ ಡಿಕ್ಕಿಯಿಂದ ಇಡೀ ಬ್ರಹ್ಮಾಂಡದಲ್ಲಿ ಕಂಪನಗಳು ಉಂಟಾಗುತ್ತವೆ. ಈ ಕಂಪನಗಳನ್ನು ಗ್ರಾವಿಟೇಷನ್ ವೇವ್ಸ್ ಅಥವಾ ಗುರುತ್ವ ಅಲೆಗಳು ಎಂದು ಕರೆಯುತ್ತಾರೆ. ಈ ಅಲೆಗಳು 2015ರಲ್ಲಿ ಮೊದಲ ಬಾರಿಗೆ ವಿಜ್ಞಾನಿಗಳು ಪತ್ತೆ ಮಾಡಿದರು. ಬ್ಲ್ಯಾಕ್ ಹೋಲ್ಗಳ ಬಗ್ಗೆ ನಮಗೆ ಇಂದಿಗೂ ತಿಳಿದಿರುವ ಕೇವಲ ಒಂದು ಭಾಗ ಮಾತ್ರ. ಪ್ರತಿಯೊಂದು ಹೊಸ ಸಂಶೋಧನೆಯು ವಿಜ್ಞಾನಿಗಳಿಗೆ ಹೊಸ ಸವಾಲುಗಳನ್ನು ನೀಡುತ್ತಿದೆ. ಬ್ಲ್ಯಾಕ್ ಹೋಲ್ಗಳು ಭೌತಶಾಸ್ತ್ರದ ಗಡಿಗಳನ್ನು ಪರೀಕ್ಷಿಸುವ ಸಾಧನಗಳಂತಿದೆ. ಭೂಮಿಗೆ ಹತ್ತಿರವಿರುವ ಬ್ಲ್ಯಾಕ್ ಹೋಲ್ ಸುಮಾರು 1500 ವರ್ಷಗಳಷ್ಟು ದೂರದಲ್ಲಿದೆ. ಆದ್ದರಿಂದ ಅವುಗಳಿಂದ ನಮ್ಮ ಭೂಮಿಗೆ ಸದ್ಯಕ್ಕೆ ಯಾವುದೇ ಅಪಾಯವಿಲ್ಲ. ಬ್ಲ್ಯಾಕ್ ಹೋಲ್ನೊಳಗೆ ಮನುಷ್ಯ ಹೋದರೆ ಅವನ ಅಸ್ತಿತ್ವವೇ ಇಲ್ಲದಂತಾಗುತ್ತದೆ. ಅಲ್ಲಿ ನಮ್ಮ ಸಾಮಾನ್ಯ ವಿಜ್ಞಾನದ ನಿಯಮಗಳು ಕೆಲಸ ಮಾಡುವುದೇ ಇಲ್ಲ. ಬ್ಲ್ಯಾಕ್ ಹೋಲ್ಗಳು ಶಕ್ತಿಯ ಅತಿ ದೊಡ್ಡ ಮೂಲಗಳಾಗಿವೆ. ಇವುಗಳನ್ನು ಅಧ್ಯಯನ ಮಾಡುವುದರಿಂದ ನಾವು ಬ್ರಹ್ಮಾಂಡದ ಹುಟ್ಟನ್ನು ಅರ್ಥ ಮಾಡಿಕೊಳ್ಳಬಹುದು. ಬಿಗ್ ಬ್ಯಾಂಗ್ ಸ್ಫೋಟದ ಸಮಯದಲ್ಲಿ ಹಲವು ಸಣ್ಣ ಬ್ಲ್ಯಾಕ್ ಹೋಲ್ಗಳು ಸೃಷ್ಟಿಯಾಗಿರಬಹುದು. ಇವುಗಳನ್ನು ಪ್ರೈಮೋರ್ಡಿಯಲ್ ಬ್ಲ್ಯಾಕ್ ಹೋಲ್ ಎಂದು ಕರೆಯಲಾಗುತ್ತದೆ. ಬ್ಲ್ಯಾಕ್ ಹೋಲ್ನ ಕಾಂತೀಯ ಕ್ಷೇತ್ರವು ಭೂಮಿಗಿಂತ ಕೋಟ್ಯಾಂತರ ಪಟ್ಟು ಬಲವಾಗಿರುತ್ತದೆ. ಇದು ತನ್ನ ಸುತ್ತಲಿನ ನಕ್ಷತ್ರಗಳನ್ನು ಹರಿದು ಹಾಕುವಷ್ಟು ಶಕ್ತಿ ಹೊಂದಿದೆ. ಒಂದು ನಕ್ಷತ್ರವು ಬ್ಲ್ಯಾಕ್ ಹೋಲ್ ಹತ್ತಿರ ಬಂದಾಗ ಅದು ಪುಡಿಯಾಗಿ ಎಳೆಯಲ್ಪಡುತ್ತದೆ. ಈ ಸುಂದರ ಹಾಗೂ ಭೀಕರ ಪ್ರಕ್ರಿಯೆಯನ್ನು ಟೈಡಲ್ ಡಿಸ್ರಪ್ಷನ್ ಎನ್ನಲಾಗುತ್ತದೆ. ಈ ಸಮಯದಲ್ಲಿ ಹೊರಬರುವ ಬೆಳಕು ಇಡೀ ಗ್ಯಾಲಕ್ಸಿಗಿಂತ ಹೆಚ್ಚು ಪ್ರಕಾಶಮಾನವಾಗಿರುತ್ತದೆ. ಬ್ಲ್ಯಾಕ್ ಹೋಲ್ಗಳು ಶಾಶ್ವತವಲ್ಲ ಎಂಬುದು ಸ್ಟೀಫನ್ ಹಾಕಿಂಗ್ ಅವರ ದೊಡ್ಡ ಕೊಡುಗೆ. ಅವು ನಿಧಾನವಾಗಿ ಆವಿಯಾಗುತ್ತಾ ಕಾಲಾಂತರದಲ್ಲಿ ಅಳಿದು ಹೋಗುತ್ತವೆ. ಬ್ಲ್ಯಾಕ್ ಹೋಲ್ ಬಳಿ ಹೋದರೆ ನೀವು ಹಳೆಯ ಕಾಲಕ್ಕೆ ಹೋಗಲು ಸಾಧ್ಯವಿಲ್ಲ. ಆದರೆ ನೀವು ಭವಿಷ್ಯದ ಕಡೆಗೆ ಬಹಳ ವೇಗವಾಗಿ ಪ್ರಯಾಣಿಸಬಹುದು. ಇದು ಸೈನ್ಸ್ ಫಿಕ್ಷನ್ ಸಿನಿಮಾಗಳ ಕಲ್ಪನೆಯಂತೆ ಕಂಡರೂ ಸಂಪೂರ್ಣ ಸತ್ಯ.
ಇಂಟರ್ಸ್ಟೆಲ್ಲರ್ನಂತಹ ಸಿನಿಮಾಗಳು ಬ್ಲ್ಯಾಕ್ ಹೋಲ್ ಬಗ್ಗೆ ಅದ್ಭುತವಾಗಿ ತೋರಿಸಿವೆ. ಬ್ಲ್ಯಾಕ್ ಹೋಲ್ನ ನೆರಳು ಅಥವಾ ಶ್ಯಾಡೋವನ್ನು ನಾವು ಈಗ ಚಿತ್ರೀಕರಿಸಬಲ್ಲೆವು. ಬ್ಲ್ಯಾಕ್ ಹೋಲ್ಗಳು ನಕ್ಷತ್ರಗಳ ಸ್ಮಶಾನದಂತೆ ಕಾಣುತ್ತವೆ. ಆದರೆ ಇವುಗಳ ಕೇಂದ್ರದಲ್ಲಿ ಹೊಸ ವಿಜ್ಞಾನದ ರಹಸ್ಯಗಳು ಅಡಗಿವೆ. ಇವುಗಳ ಗುರುತ್ವಕ್ಕೆ ಸ್ಪೇಸ್ ಟೈಮ್ ಅಂದರೆ ಸ್ಥಳ ಮತ್ತು ಕಾಲಗಳು ಬಾಗುತ್ತವೆ. ಬ್ಲ್ಯಾಕ್ ಹೋಲ್ ಬಳಿ ಸ್ಥಳವು ರಬ್ಬರ್ ಬ್ಯಾಂಡ್ನಂತೆ ಎಳೆಯಲ್ಪಡುತ್ತದೆ. ಅಲ್ಲಿಗೆ ಹೋದ ಮಾಹಿತಿ ಏನಾಗುತ್ತದೆ ಎಂಬುದು ಇಂದಿಗೂ ದೊಡ್ಡ ಪ್ರಶ್ನೆ. ಇದನ್ನು ಇನ್ಫಾರ್ಮೇಶನ್ ಪ್ಯಾರಾಡಾಕ್ಸ್ ಎಂದು ಕರೆಯಲಾಗುತ್ತದೆ. ಮಾಹಿತಿ ನಾಶವಾಗುತ್ತದೆಯೇ ಅಥವಾ ಉಳಿಯುತ್ತದೆಯೇ ಎಂಬುದು ಚರ್ಚೆಯ ವಿಷಯ. ಬ್ಲ್ಯಾಕ್ ಹೋಲ್ಗಳು ಬ್ರಹ್ಮಾಂಡದ ಅಂತಿಮ ಹಂತದಂತೆ ತೋರುತ್ತವೆ. ಆದರೂ ಅವುಗಳಿಂದ ಹೊಸ ಶಕ್ತಿಯು ಸೃಷ್ಟಿಯಾಗುತ್ತಲೇ ಇರುತ್ತದೆ. ವಿಜ್ಞಾನದ ಪ್ರಕಾರ ಬ್ಲ್ಯಾಕ್ ಹೋಲ್ ಬ್ರಹ್ಮಾಂಡದ ಅತಿ ದೊಡ್ಡ ಎಂಜಿನ್ ಇದ್ದಂತೆ. ಇವುಗಳಿಲ್ಲದಿದ್ದರೆ ನಮ್ಮ ಗ್ಯಾಲಕ್ಸಿಗಳ ರಚನೆ ಇಷ್ಟು ವ್ಯವಸ್ಥಿತವಾಗಿರುತ್ತಿರಲಿಲ್ಲ. ಬ್ಲ್ಯಾಕ್ ಹೋಲ್ಗಳ ಬಗ್ಗೆ ಸಂಶೋಧನೆ ಮಾಡುವುದು ರೋಚಕ ಅನುಭವ. ಇವು ಮಾನವನ ಜ್ಞಾನದ ಮಿತಿಯನ್ನು ಸದಾ ವಿಸ್ತರಿಸುತ್ತಿದೆ. ಪ್ರತಿಯೊಬ್ಬ ವಿದ್ಯಾರ್ಥಿಯು ಬ್ಲ್ಯಾಕ್ ಹೋಲ್ ಬಗ್ಗೆ ತಿಳಿದುಕೊಳ್ಳುವುದು ಅಗತ್ಯ. ಇದು ನಮ್ಮಲ್ಲಿ ಪ್ರಶ್ನಿಸುವ ಅಥವಾ ಆಳವಾಗಿ ಯೋಚಿಸುವ ಗುಣ ಬೆಳೆಸುತ್ತದೆ. ಪ್ರಕೃತಿಯ ನಿಯಮಗಳು ಎಷ್ಟು ನಿಗೂಢವಾಗಿವೆ ಎಂಬುದಕ್ಕೆ ಬ್ಲ್ಯಾಕ್ ಹೋಲ್ ಸಾಕ್ಷಿ. ಮುಂದಿನ ದಿನಗಳಲ್ಲಿ ಟೆಲಿಸ್ಕೋಪ್ಗಳು ಇನ್ನಷ್ಟು ಹತ್ತಿರದ ಚಿತ್ರಗಳನ್ನು ನೀಡಲಿವೆ. ಅಲ್ಲಿಯವರೆಗೆ ಬ್ಲ್ಯಾಕ್ ಹೋಲ್ ಎಂಬ ರಹಸ್ಯ ನಮಗೆ ಕುತೂಹಲದ ಗಣಿಯಾಗಿರಲಿದೆ. ಈ ನಿಗೂಢ ಪ್ರಪಂಚದ ಬಗ್ಗೆ ತಿಳಿಯಲು ಸದಾ ಆಸಕ್ತಿ ಹೊಂದಿರಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ. ಧನ್ಯವಾದಗಳು.